ಹೋಯ್ತು ಕಡಿ ಬಾ.
ಏ ತನು, ಕಾಲ್ ಚಂಡಿ ಮಾಡ್ಕೊಂಡು ಹಾಪುದಷ್ಟೇ, ಬೀಚಿಗೆ ಆಡು ಬಂದದಲ್ಲ.
ಅಡಿಕೆ ಬಂದ.
ಇವಳು ಆಡು ಬಂದವಳ ಮುನಿ ಮಾಡ್ತಿದ್ದಾಳೆ.
ಅವ್ಕ ಓಡುತ್ತ beach.
ಸೂರ್ಯ ಅಸ್ತದ ಸಮಯ ತುಂಬಾ ಚೆನ್ನಾಗಿದೆ ನೋಡಿ. ಸಂಜೆ ಆಗುವಾಗ ಇಲ್ಲಿನ ಜನ ಎಲ್ಲ ಒಂದ್ ಗಳಿಗೆ beach ಹತ್ರ ಹೋಯ್ಬಪ್ಪ ಅನ್ಕೊಂಡು ಹೇಳಿ ಬತ್ರು. ಸುಮಾರು ಜನ ಇದ್ರು ಇಲ್ಲಿ ಮಾತ್ರ. ಮತ್ತೆ ಇವತ್ತು ಕೆಲವು ಪ್ಲೇಸಲ್ಲಿ ಎಲ್ಲ ವಿಷ್ಣು ಸಹಸ್ರನಾಮ ಹೇಳುದಿತ್ತಲ್ಲ, ಹಂಗೆ ತುಂಬಾ ಜನನೂ ಇದ್ರು. ಅಲ್ಲೊಂದು ಇಲ್ಲೊಂದು. ಇವಳು ಶ್ರೀರಾಮ ಅಂತೇಳಿ ಬರೀತ್ಲಂತೆ ಕಾಂಬ.
ಏ ಹಿಡಿಲೇ ಇಲ್ಲ ಅಲ್ಲಿ. ಇಲ್ಲ.
ಹಾ ಬರಿ ಬರಿ ತನು ಬರಿ.
ಇಂಗ್ಲೀಷ್ ಕಲ್ತ.
ಯಾ ಕನ್ನಡದಂಗ್ ಬರಿ, ಇಲ್ಲ ಅಂದ್ರೆ ಹಿಂದಿ ಹಂಗ್ ಬರಿ.
ನಾ ಹಿಂದಿ ಬರ್ತೇನೆ, ನಿಂಗೆ ಯಾರೇ ಕನ್ನಡ ಬತ್ ಬರಿ. ಹಾ ಬರಿ.
ಅವಳು ಇನ್ನೂ ಹುಷಾರಿ, ಅವಳು ನೀರ್ ಮೇಲೆ ಬರೋ ಕೊಟ್ಟಿದ್ದಾಳೆ. ನೀವು ಅಟ್ಲೀಸ್ಟ್ ಒಂದು ಇಲ್ಲಿ ಬರೀರಿ.
ಏ ಇಲ್ಲಿ ನೀರ್ ಬರ್ತಾ ಇಲ್ಲ ಅಲ್ದಿರು.
ಇಲ್ಲ ಬಂತಲ್ಲ ಇವಾಗ ಇಲ್ಲಿ ತನಕನ ಬಂದದ್ದು.
ಅದಲ್ಲೊಂದು ಲೈನ್ ಇತ್ತಲ್ಲ, ಅದೇ ಎಂಡ್.
ನೋ, ಈಗ ಇಲ್ಲಿ ತನಕವೇ ಬಂದಿತ್ತು. ರಾಮ್
ಬರ್ಲಾ?
ಏ ಹೌದಾ, ಬರ್ಲಿಲ್ಲ. ವೇಟ್ ವೇಟ್ ವೇಟ್, ಈಗ ಕಾಂಬ ಈಗ ಕಾಂಬ ಬರ್ಬೋ. ಏ ಶಟ್,
ಬರ್ಲೇ ಇಲ್ಲ.
ಇಲ್ಲರ ಇವಾಗ ಅವಳು ಏನ ನೀರ ಕೈ ಇಟ್ಟಿದ್ದಲ್ಲ ಹಂಗೇನೆ ಬರ್ದದ್ದು.
ನೀರು ಬರ್ಪಡ.
ಇಲ್ಲ ಇಲ್ಲ,
ಏ ಓದ್ತಾರ.
ಓಮ್ ಹಾ ಇಲ್ಲಿ ಬನ್ನಿ.
ಕಾಣ ಕಾಣ.
ಏ ಏ
ಏ ಏ ಹೊಯ್ಲ ಕಾಣ ಹೊಯ್ಲ.
ನೀ ಎಂತಕ್ಕೆ ನಾಚ್ಕೊಂಡು ಮರಾಯ?
ವಿಡಿಯೋ ತೆಗೆಯಲ್ಲ.
ನಿನ್ನ ಹೆಸರು ಶಶಾಂಕ್ ಅಲ್ಲ? ನಿನ್ನನ್ನು ಫೇಮಸ್ ಮಾಡುವ ಬಿಡು.
ಹೇಳಿದವ್ರ ಫೋಟೋ ತೆಗೆ, ಗ್ರೂಪ್ ಫೋಟೋ ತೆಗೆ ಬನ್ನಿ ಅಂತ ಹೇಳಿ. ನಾನು ಇಲ್ಲಿವರೆಗೆ ಬರ್ತಾನೆ ನೀನು.
ಚಂಡಿ ಚಂಡಿ.
ನಮ್ದು ಎಲ್ಲ ಇಲ್ಲಿ ಎಂತಕ್ಕೆ ಬಂದಿತ್ತಲ್ಲ ಅಂದ್ರೆ ಅದೆಲ್ಲ ಮುಗಿಸ್ತು. ಈಗ ನಾವು ಒಂದು ಗ್ರೂಪ್ ಫೋಟೋ ತೆಕ್ಕೊಂಡು ಮನೆಗೆ ಹೊರಡುದು, ಅವ್ರವ್ರ ಮನೆಗೆ ಅವ್ರವ್ರು ಹೋಗುದು. ಹಿಡ್ದ್ಯಾ? ಏನಿದು?
ಜಾರಿ ಮರಿ.
ಜಾರಿ ಮರಿಯಾ?
ಹ್ಮ್ ಸಣ್ಣ ಸಾಲಿ ಮರಿ.
ಅದೊಳ್ಳೆ ಇದು ಸಾಲಿಯ ಕಡೆಂಗಿತ್ತು. ಇವನೇ ಹಿಡದ್ದು ಜಾರಿನ, ಬಿಡ್ಬೇಡಿ ಅವನನ್ನ.
ರಾಜುಳ
Bye bye.
Bye bye. ಇಲ್ಲಪ್ಪ, ನಾವ್ ಹೇಳ್ದಂಗೆ ಹೇಳುದು.